ಹೆಲೋ, ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಒಂದಷ್ಟು ಸೀನ್ಗಳು ನಡೀತಿದೆ. DBOSS ಅವರು ಈ ಪುಣ್ಯಾತ್ಮನಿಗೆ ಒಂದ್ 2000 ಪೇಜ್ ಅಲ್ಲಿ ಟ್ರೋಲ್ ಮಾಡಿಸ್ಬಿಟ್ಟಿದಾರಂತೆ. ಏನ್ ಅವ್ರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ? ಇವನ್ ದೊಡ್ಡ ಪುಡಾಂಗ್ ಇವನು.
ಟ್ರಾಲ್ ಮಾಡ್ಸಿದ್ದಾರೆ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ ಸರ್, ನಮ್ದು ಫ್ಯಾಮಿಲಿ ಇದೆ ಸರ್, ನಿಮ್ಮ ಫ್ಯಾಮಿಲಿ ಹಂಗ ನಮ್ದು ಹಂಗೆ ಸರ್. ಅದೇನೋ ಕೇಳ್ತಾರೆ ಅವರು, ಕೇಳಿಸ್ಕೊಳ್ಳೋದು ಏನೋ ಕಿತ್ಕೊಳ್ಳೋಕಲ್ಲ, ಕಿತ್ಕೊಂಡು ಏನ್ ಸರ್ ಕಿತ್ಕೊಂಡ ನಿಮ್ಮ ಹತ್ರ? ನಿಮ್ದು ವಿಗ್ ಅಂತ, ವಿಗ್ಗಲ್ಲಿ ಏನ್ ಕಿತ್ಕೊಳ್ಳಿ ಸರ್ ನಾನು? ಹೇಳಿ ಸರ್, ಏನ್ ಕಿತ್ಕೊಳ್ಳ?
ಲೇ ಮಹಾನುಭಾವ, ಇದೇ DBOSS ನಿಕ್ಕೊಂಡು ನೀನು ಪ್ರಮೋಷನ್ಗಳು, ಮೂವಿ ರಿಲೀಸ್ ಟೈಮಲ್ಲಿ ಅವ್ರಿಗೆ ಹಿಡಿದಿದ್ದ ಬಕೆಟ್ಗಳು ಯಾರು ಮರ್ತಿಲ್ಲ ಸ್ವಾಮಿ. ದಯವಿಟ್ಟು ಹೇಳ್ತೀನಿ, ನಮಗೂ ಒಂದು ಲಿಮಿಟ್ ಅಂತ ಇರುತ್ತೆ, ಲಿಮಿಟ್ ನ ದಯವಿಟ್ಟು ಕ್ರಾಸ್ ಮಾಡಬೇಡ. ಅದಾದ್ಮೇಲೆ ನೀನ್ ಮಾತಾಡ್ತಾ ಇರೋದು ಕಿತ್ಕೊಳ್ತೀನಿ, ಕಿತ್ಕೊಳ್ಳಿ, ಏನ್ ಕಿತ್ಕೊಳ್ಳಿ? ಅವ್ರು ಹೇಳೋರ ಬಂದ್ ನಿನ್ಗೆ ಯಾವ ಹೋಗ್ರಿ ಕಂಪ್ಲೇಂಟ್ ಕೊಡು ಗುರು ನೀನು. ಯಾವ ನಿನಗೆ ವೆಪನ್ಸ್ ತೋರ್ಸೋಣ ಅವ್ನ ಮೇಲೆ ಕಂಪ್ಲೇಂಟ್ ಕೊಡು. DBOSS ಏನ್ ಮಾಡೋರು ನಿನ್ಗೆ? ನಾವು ಮಾತಾಡ್ಬಾರ್ದು ಅಂತ ತಡ್ಕೊಂಡಿದೀವಿ, ಬೇಡ ಹೇಳ್ತಾ ಇದೀನಿ, ಇದೆಲ್ಲ ಸರಿ ಇಲ್ಲ.
ಇನ್ನು ಮೀಸೆ ಕಟ್ಟಲ್ಲ ಅಂದ್ರೆ ಇನ್ನೇನೋ ಕಿತ್ಕೋಬೇಕು ಅಂದ್ರೆ ನಾನು ಯಾಕೆ ಸರ್ ಅಲ್ಗಲ್ಲ ಕೈ ಯಾಕೆ ಕಿತ್ಕೊಳ್ಳಿ ನಿಮ್ದು ಹೇಳಿ.
ತಾಕತ್ತಿದ್ರೆ ಕೈ ಹಾಕಿ ನೋಡು, ಒಂದ್ಸತಿ ನೋಡೋ ಗೊತ್ತಾಗುತ್ತೆ. ಸುಮ್ನೆ ಮೀಡಿಯಾ ಮುಂದೆ ಕುತ್ಕೊಂಡು ಮಾತಾಡೋದಲ್ಲ. ನಿನ್ ಪ್ರಮೋಷನ್ ಬೇಕು ಅಂದ್ರೆ ಹೇಳು, ನಾವೇ ಮಾಡ್ಕೊಡ್ತೀವಿ. ಎಲ್ಲದಕ್ಕೂ ಲಿಮಿಟ್ ಇರುತ್ತೆ, ಇದೆಲ್ಲ ತಪ್ಪು. ಅವ್ರು ಹೇಳೋರ ನಿನ್ಗೆ ವೆಪನ್ Darshan ಅವ್ರು ತೋರ್ಸವ್ರ? ತೋರ್ಸಿದ್ರೆ ಮಾತಾಡ್ ನೀನು. ಯಾವನ ತೋರ್ಸಂತಾನೆ ಅವನ ಹತ್ರ ಹೋಗು, ಅವ್ನು ಕೊಡು ಕಂಪ್ಲೇಂಟು, ಕಿತ್ಕೋ ಅವ್ನ್ದೋಗಿ. ಗುರು, ಅದೇ ಮೀಡಿಯಾ ಇದೆ, ಪೊಲೀಸ್ ಇದೆ, ಕಾನೂನು ಇದೆ, ಹೋಗು ಕಂಪ್ಲೇಂಟ್ ಕೊಡು. ಅದ್ ಯಾವನ್ ತೋರ್ಸವ್ನೆ ಅವನ್ನ ಒದ್ದೊಳಗಾಗ್ತಾರೆ. ಅದ್ ಬಿಟ್ಬಿಟ್ಟು ಎಲ್ಲ ಟೋಟಲ್ ಆಗಿ Darshan Darshan Darshan, ಏನ್ Darshan? ಏನಕ್ಕೆ ಅವ್ರನ್ನ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದೀರಾ? ಮಾತಾಡ್ತಿಲ್ಲ ಅಂತನಾ? ಒಂದ್ ಟೈಮ್ ಬರುತ್ತೆ, ಮಾತಾಡ್ತೀವಿ. ಅವತ್ತು ಇನ್ನೂ ಚೆನ್ನಾಗಿ ಮಾತಾಡ್ತಾರೆ, ಮಾತಾಡ್ ತೋರ್ತಾರೆ, ನಿಮ್ಗೆ ಎಲ್ಲಾರ್ಗೂ ಕೊಡ್ತಾರೋ. ಹಂಗೆ ಅಂತೂ ಸುಮ್ನೆ ಬಿಡಲ್ಲ. ಹಾರಾಡ್ತೀರಾ, ಎಗರಾಡ್ತೀರಾ, ಎಲ್ಲ ಮಾಡಿ, ನಿಮ್ಗೂ ಒಂದ್ ಟೈಮು ಮಾತಾಡಿ. ಅವ್ರದ್ದು ಅಂತ ಒಂದ್ ಟೈಮ್ ಬರುತ್ತೆ ಮಗ, ಅವಾಗ ಕಾಣ್ಲೇ ಬೇಡ ಕಣ್ಣಿಗೆ ನೀನು, ಗೊತ್ತಾಯ್ತಾ? ವಿಗ್ ಹಾಕೋರಲ್ವಾ, ವಿಗ್ಗು ಗಡ್ಡ ಮೀಸೆ ಬಿಡಲ್ಲ ಅಲ್ವಾ ಮಗನೇ? ನಿನ್ಗೂ ಒಂದ್ ಟೈಮ್ ಬರುತ್ತೆ, ಹಿಂಗೆ ಇರಲ್ಲ ಕಾಲ. ಇವತ್ತೇನೋ ಅವ್ರು ಯಾರ ಮುಂದೆನೋ ಬಂದು ಮಾತಾಡ್ತಿಲ್ಲ ಅಂತ ಸುಮ್ನೆ ಹಾರಾಡೋದಲ್ಲ. ತಾಕತ್ತಿದ್ರೆ ಹೋಗ, ಅವ್ರ ಮನೆ ಹತ್ರನೇ ಸಿಗ್ತಾರೆ, ಅವ್ರನ್ನೇ ಕೇಳ್ಕೊಳ್ಳೋ, ಸರ್ ಒಂಚೂರು ಕಿತ್ಕೋಬೇಕು ಬನ್ನಿ ಸರ್ ಅಂತ ಕಿತ್ತು ಕೈ ಕೊಟ್ಬಿಟ್ಟು ಕಳಿಸ್ತಾರೆ. ಅವಾಗ ಗೊತ್ತಾಗತ್ ನಿನ್ಗೆ. ತಾಕತ್ತಿದ್ರೆ ಅವ್ನು ಯಾವ ತೋರ್ಸವನೇ ಅವ್ನ ಹತ್ರ ಹೋಗಿ ಕಂಪ್ಲೇಂಟ್ ಕೊಡು. ಆಮೇಲೆ ಇನ್ನೊಂದು ವಿಷಯ, ಗುಬ್ಬಿ ಮೇಲೆ ಯಾವತ್ತು ಬ್ರಹ್ಮಾಸ್ತ್ರ ನಮ್ ಬಾಸ್ ತೋರ್ಸಲ್ಲ. ಆಡಿದ್ರೆ ಗುದ್ದಾಡಿದ್ರೆ ಆನೆ ಜೊತೆನೆ ಗುದ್ದಾಡೋದು. ನೀನು ಆ ಒಯ್ಯನ್ಗೆ ಕೇಳ್ಬಾರ್ದು. ಓಕೆ ಮಾ, ಬಾಯ್.